ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ ಎಸ್ ಬಿ ಕೆ Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಪಕ್ಕ ಇರೋ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. S P K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಜಯ್ ಬ್ಯಾಂಕಲ್ಲಿ ಖಾಲಿರ್ತಕ್ಕಂತಹ ಪಿಯೂನ್ ಹುದ್ದೆಗಳು ಅಂದರೆ ಜವಾನರ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾರೆ. ವಿಜಯ್ ಬ್ಯಾಂಕ್ನಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಪಿಯೂನ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವಿಜಯ್ ಬ್ಯಾಂಕ್ನ ಅಧಿಕೃತವಾದ ವೆಬ್ಸೈಟ್ಗೆ ನೀವು ಬನ್ನಿ. ಇಲ್ಲಿ ಹಲವಾರು ರೀಜನ್ ವೈಸ್ ಅವರು ಜಾಬ್ಸನ್ನು ನೀಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, Bengaluru north for Karnataka state, Bengaluru south for Karnataka state, ಅದೇ ರೀತಿ ಬೇರೆ ಬೇರೆ ಸ್ಟೇಟ್ಗಳಿದೆ, ಅದನ್ನೆಲ್ಲ ನೀವು ಬಿಡಿ. ಕರ್ನಾಟಕ ಸ್ಟೇಟನ್ನು ನೀವು ಸೆಲೆಕ್ಟ್ ಮಾಡಿ, ಯಾಕಂದರೆ ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಭಾಷೆ ಓದಲು ಮತ್ತು ಬರೆಯಲು ಸ್ಪಷ್ಟವಾಗಿ ಬರಬೇಕು, ಇದು ಮೊದಲನೇ ಕಂಡೀಷನ್ನು. ಹಾಸನ ಜಿಲ್ಲೆಯಲ್ಲಿದೆ, ಅದಾದಮೇಲೆ ಹುಬ್ಬಳ್ಳಿ, ಅದಾದಮೇಲೆ ಕಲಬುರಗಿಯಲ್ಲಿ ಕೆಳಗಡೆ ನೀವು ನೋಡ್ಬೋದು ಕಲಬುರಗಿ. ನಂತರ ನೀವು ಕೆಳಗಡೆ ಬಂದರೆ ಮಂಡ್ಯ ಜಿಲ್ಲೆ ನೀವು ಕಾಣ್ಬೋದು ಇಲ್ಲಿ Mandya from the state of Karnataka, Mangaluru, Mysuru, ಮತ್ತು ಇಲ್ಲಿ ಶಿವಮೊಗ್ಗ ನೀವು ಕಾಣ್ತಾ ಇರ್ಬೋದು, ಶಿವಮೊಗ್ಗ, ಉಡುಪಿ, ಹಾಗೆ ಇಲ್ಲಿ ನೋಡ್ಬೋದು ಬೆಂಗಳೂರು ನಾರ್ತ್, ಬೆಂಗಳೂರು ಸೌತ್, ಹಾಗೆಯೇ ಹಾಸ ಈ ಒಂದು ಈ ರೀತಿಯಾಗಿ ನೀವು ಇಲ್ಲಿ ಪರೀಕ್ಷೆ ಮಾಡ್ಕೋಬೋದು. ಇದರ ಡೀಟೇಲ್ಸನ್ನು ಹೆಂಗೆ ತೊಗೊಳ್ಳೋದು ಅಂದರೆ ವ್ಯೂ ಡೀಟೇಲ್ಸ್ ಅಂತ ಪಕ್ಕದಲ್ಲಿ ಇಲ್ಲಿ ಕಾಣ್ತಾ ಇದೆ, ಅದರ ಮೇಲೆ ಒಂದು ಕ್ಲಿಕ್ ಮಾಡಿ. ಒಂದು ಎಕ್ಸಾಂಪಲ್ ಈಗ ಬೆಂಗಳೂರು ನಾರ್ತ್ನ ಡೀಟೇಲ್ಸನ್ನು ನಾನು ಇಲ್ಲಿ ಕ್ಲಿಕ್ ಮಾಡ್ತಿದ್ದೀನಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ ನಿಮಗೆ ಬರುತ್ತೆ. ಇಲ್ಲಿ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ click here to apply the post ಅಂತ ನೀವು ಕ್ಲಿಕ್ ಮಾಡಬೇಕು. ಆಲ್ರೆಡಿ ರಿಜಿಸ್ಟರ್ ಆದಂಥವ್ರು ಮತ್ತು ನೀವು ಫರ್ದರ್ ಇನ್ಫಾರ್ಮೇಷನ್ನ click here click here if already registered ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಈ ರೀತಿಯಾದಂಥ ವೆಬ್ಸೈಟಿಗೆ ನೀವು ಬಂದಮೇಲೆ ಮೊಟ್ಟ ಮೊದಲನೇದಾಗಿ click here to apply for the post ಅನ್ನೋದಕ್ಕೆ ಹೋಗಬೇಕು, ಯಾರ್ಯಾರು ಆಸಕ್ತಿ ಇದೆ ಅವರು. ಅದಕ್ಕೂ ಮುಂಚೆ ಒಂದು ಸಲ ಡೀಟೈಲ್ ಅಡ್ವರ್ಟೈಸ್ಮೆಂಟ್ಸನ್ನು ನೋಡ್ಕೊಳ್ಳಿ, ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲದಕ್ಕೂ ಕೂಡ ಬೇರೆ ಬೇರೆ ಆಗಿರುತ್ತೆ, ವೇಕೆನ್ಸೀಸ್ನ ಚೆಕ್ ಮಾಡಿ. ಒಂದು ಉದಾಹರಣೆಗೆ ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಏಳನೇ ತಾರೀಕು ಮಾರ್ಚ್ ಏಳನೇ ತಾರೀಕಿಂದ ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರಾರಂಭ ಆಗಿದೆ. ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಕೊನೆ ದಿನ ಆಗಿರುತ್ತೆ. ಪಾರ್ಟ್ ಟೈಮ್ ಸ್ವೀಪರ್ ಹುದ್ದೆ ಹೆಸರು ಸಬ್ ಸ್ಟಾಫ್ ಆಗಿರುತ್ತೆ. ಟೋಟಲ್ ಪೇ ಐದು ಸಾವಿರದ ಐನೂರ ಮೂವತ್ತ ಒಂದು. ಪ್ರತಿಯೊಂದು ವೇಕೆನ್ಸೀಸ್ ನಾನು ಹೇಗೆ ಬೆಂಗಳೂರು ನಾರ್ತನ್ನ ಸೆಲೆಕ್ಟ್ ಮಾಡಿದ್ದೀನಿ, ಅದೇ ರೀತಿ ವೇಕೆನ್ಸೀಸು ಕ್ಯಾಟಗರಿ ವೈಸ್ ಇರುತ್ತೆ. ನೀವು ಎಲ್ಲಿಗೆ ಅರ್ಜಿ ಹಾಕಬೇಕು ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಏಜ್ ಲಿಮಿಟ್ ಮಿನಿಮಮ್ ಹದಿನೆಂಟು ವರ್ಷ, ಮ್ಯಾಕ್ಸಿಮಮ್ ಇಪ್ಪತ್ತಾರು ವರ್ಷ. ರಿಲ್ಯಾಕ್ಸೇಷನ್ ಕೂಡ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ, ಪಿ ಡಬ್ಲ್ಯೂ ಡಿ ಅವರಿಗೆ ಹತ್ತು ವರ್ಷ.
ಅರ್ಜಿ ಶುಲ್ಕ S C S T, ex service man ಮತ್ತು ಪಿ ಡಬ್ಲ್ಯೂ ಡಿ ಅವರಿಗೆ ಐವತ್ತು ರೂಪಾಯಿ ಮತ್ತು ಉಳಿದಂಥ ಎಲ್ರಿಗೂ ನೂರೈವತ್ತು ರೂಪಾಯಿ. ಎಲಿಜಿಬಿಲಿಟಿ ಟೆಂತ್ ಪಾಸ್ ಅಥವಾ ಅದಕ್ಕೆ ಈಕ್ವಾಲೆಂಟ್ ಆಗಿರೋ ಎಜುಕೇಷನ್ ಆಗಿರಬೇಕು. ಹತ್ತನೇ ತರಗತಿಯಿಂದ ಸಿಂಪಲ್ ನಾವು ಹೇಳ್ಬೋದು. ನಾಲೆಡ್ಜ್ ಆಫ್ ಅಫಿಷಿಯಲ್ ಲ್ಯಾಂಗ್ವೇಜ್, ನೀವು ಕರ್ನಾಟಕದಲ್ಲಿ ಅರ್ಜಿಯನ್ನು ಸಲ್ಲಿಸ್ತೀರಾ ಅಂದರೆ candidate should be able to read, write and speak the official language of the state. ಅಂದರೆ ಕನ್ನಡ ಭಾಷೆನ ಓದೋದಕ್ಕೆ, ಬರೆಯೋದಕ್ಕೆ ಮತ್ತು ಮಾತನಾಡೋದಕ್ಕೆ ಸ್ಪಷ್ಟವಾಗಿ ನಿಮಗೆ ಬರಬೇಕು. ಹಾಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸೋಕ್ಕಾಗೋದು. ಅರ್ಜಿ ಸಲ್ಲಿಸೋದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಆಬ್ಜೆಕ್ಟಿವ್ ಟೈಪ್ ಮಾಡ್ಕೋಬೋದು ಅಥವಾ ಇಂಟರ್ವ್ಯೂ ಮಾಡ್ಕೋಬೋದು ಅಥವಾ ಡಿಸ್ಕ್ರಿಪ್ಟಿವ್ ಎಕ್ಸಾಮ್ಸನ್ನಾದ್ರು ಕೊಡ್ಬೋದು. ನಿಮ್ಮನ್ನು ಅವರು ಆಯ್ಕೆ ಮಾಡ್ಕೋತಾರೆ. ಅರ್ಜಿ ಸಲ್ಲಿಸಿದ ಸಂಖ್ಯೆಯ ಆಧಾರದ ಮೇಲೆ ಅವರು ಆಯ್ಕೆ ಮಾಡ್ಕೋತಾರೆ. ಆನ್ಲೈನಲ್ಲಿ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂದರೆ ನೋಟಿಫಿಕೇಷನ್ನ ಕೊನೆಯಲ್ಲಿ how to apply ಅಂತಿರುತ್ತೆ. ಇದನ್ನು ಡೀಟೇಲಾಗಿ ಓದ್ಕೊಳ್ಳಿ. ಇಷ್ಟು ಸ್ಟೆಪ್ಸನ್ನು ಡೀಟೇಲಾಗಿ ಓದ್ಕೊಳ್ಳಿ ಯಾರು ಇಂಟ್ರೆಸ್ಟ್ ಇದೆ ಅವರು. ಅದಾದಮೇಲೆ ಈ ಒಂದು ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ, you are ಎಲ್ನ ಮೂಲಕ ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೇನೆ. ಸೊ ಯಾವ ರೀಸನ್ ಬೇಕು ಅನ್ನೋದನ್ನು ಮೊದಲು ಸೆಲೆಕ್ಟ್ ಮಾಡಿಕೊಂಡು ಆ ರೀಸನ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ.